ಒಂದು ಗೊಂದಲ ಇದೆ. ಇದುವರೆಗೂ ನಾವು ಕರ್ನಾಟಕದಲ್ಲಿ ಕನ್ನಡವೇ ಪ್ರಥಮ ಭಾಷೆ ಅಂತ ಯಾರು ಬೇಕಾ ಯಾರು ಎಲ್ಲರೂ ಅದನ್ನೇ ಕಲಿಬೇಕು ಅಂತ.
ಹಾ,
ಈಗ ಒಂದು ಸಡಿಲ ಕೊಟ್ಟು ದ್ವಿಭಾಷಾ ನೀತಿಯಲ್ಲಿ ಪ್ರಥಮ ನಿಮ್ಮ ಮಾತೃಭಾಷೆಯಾಗಿ ಯಾವುದಾದ್ರೂ ಕಲೀರಿ, ದ್ವಿತೀಯ ಭಾಷೆಯಾಗಿ ಕನ್ನಡ ಆದ್ರೂ ಕಲೀರಿ ಅನ್ನೋ ಒಂಥರ ಕನ್ನಡ ಮಕ್ಕಳು ಕಲಿತೇ ಕಲಿತಾರೆ. ಪರಭಾಷಿಕರದೇ ಸಮಸ್ಯೆ ಇದ್ದಿದ್ದು ಈಗ ಅವರು ಥರ್ಡ್ ಲ್ಯಾಂಗ್ವೇಜ್ ಹಿಂದಿ ಕಲಿಯೋರು ಈಗ ಫಸ್ಟ್ ಲ್ಯಾಂಗ್ವೇಜ್ ಹಿಂದಿ ಕಲಿತಿದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ.
ಈಗ ಮಾತೃಭಾಷೆ ಅಂದ್ರೆ ಅದು ಸ್ವಲ್ಪ ಗೊಂದಲಕ್ಕಾಗ್ತಕ್ಕಂಥ ವಿಷಯ ಅದು ಮಾತೃಭಾಷೆ ಅಂತಂದ್ರೆ.
ಅಲ್ಲ, ಇದು ಇದುವರೆಗೂ ನಮ್ಮ ರಾಜ್ಯದಲ್ಲಿ ಇದ್ದಿದ್ದು ನೀತಿ ಕರ್ನಾಟಕದಲ್ಲಿ ಬಂದವರೆಲ್ಲ ಕನ್ನಡಿಗರು ಕನ್ನಡ ಮೊದಲು ಕಲಿಬೇಕು.
ಹಾ, ಕನ್ನಡಿಗರು ಕನ್ನಡ ಕಲಿಬೇಕು.
ಈಗ ಅದನ್ನು ಲೂಸ್ ಕೊಟ್ಟಿದ್ದೀವಿ ಸರ್, ಹಿಂದಿ ಬರ್ಬೋದು ಫಸ್ಟ್ ಲ್ಯಾಂಗ್ವೇಜ್ ಆಗಿ.
ಹಾಂ ಹಾಂ ಯಾಕೆ ಅಲ್ಲ, ಇಲ್ಲಿ ಒಂದು ಸಂದಿಗ್ಧತೆ ಏನಿದೆ ಅಂದ್ರೆ, ಮಾತೃಭಾಷೆ ಅಂದ್ರೆ ಯಾರ್ಯಾರ ಮಾತೃಭಾಷೆ ಅಂತ ನಾವು ಯಾದಿಯಲ್ಲಿ ಬರೆಸ್ತೀವಲ್ಲ ಜನಗಣತಿಯಲ್ಲಿ, ಒಂದು ನಂದು ಮಾತೃಭಾಷೆ ನನ್ನ ಕನ್ನಡ ಆಗಿರ್ಬೋದು, ಇನ್ನೊಬ್ಬರ ಮಾತೃಭಾಷೆ ಲಂಬಾಣಿ ಆಗಿರ್ಬೋದು.
ಅದಕ್ಕೆ ಮುಂಚೆ ನಾವೇನ್ ಹೇಳ್ತಾ ಇದ್ವಿ, ಪ್ರಾದೇಶಿಕವಾಗಿ ಇದ್ದವರೆಲ್ಲ ಒಂದೇ ಭಾಷೆ, ಅವರೆಲ್ಲ ಕನ್ನಡಿಗರು.
ಅದು ಸರ್ಕಾರ ಅದನ್ನು ಮಾಡ್ಬೇಕು. ಅದನ್ನ ರಾಜ್ಯ ಭಾಷೆ ಅಂತ ಮಾಡಬೇಕು, ಮಾತೃಭಾಷೆ ಅಂತ ಮಾಡಬಾರ್ದು. ಕಾನೂನು ತರಬೇಕು ಅದು.
ಅದನ್ನೇ ಸ್ಲ್ಯಾಶ್ ಅಂತ ತೆಗೆದು
ಕನ್ನಡ ರಾಜ್ಯ ಭಾಷೆ,
ಅಲ್ಲ ಅಲ್ವಾ ಸರ್? ಈಗ ಕರ್ನಾಟಕ ರಾಜ್ಯ ಭಾಷೆ ಅಲ್ವಾ?
ರಾಜ್ಯ ಭಾಷೆ ಅಂತ ಮಾಡಿಲ್ಲ, ಅದು ಮಾಡ್ಬೇಕದು, ಆಗಿಲ್ಲ ಅದು.
ಕನ್ನಡ ರಾಜ್ಯ ಭಾಷೆ ಆಗಿಲ್ವಾ? ಅದು ಕಾನೂನು ಬಂದಿಲ್ಲ.
ಅದು ಅದು ಕಾನೂನು ಬಂದಿಲ್ಲ. ಅದು ಸುಮ್ಮನೆ ನಾವು ಭಾವನಾತ್ಮಕವಾಗಿ ಹೇಳ್ತೀವಿ ಹೊರತು
ಯಾಕೆ ಯಾಕೆ ಇಷ್ಟು ಇಷ್ಟು ವರ್ಷ ಆದ್ರೂ ಯಾಕೆ ಬರ್ತಾ ಇಲ್ಲ ಸರ್?
ಅಲ್ಲ. ಅಲ್ಲಿ ನೋಡಿ, ಆ ಒಂದು ಸರ್ಕಾರ ಒಂದು ನೀತಿ ಜಾರಿಗೊಳಿಸ್ಬೇಕಾದ್ರೆ ಅದರ ಅಧೀನದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಸಪೋರ್ಟ್ ಬೇಕು. ಅದಕ್ಕೆ ಸಪೋರ್ಟ್ ಇಲ್ಲ, ಅಲ್ಲಿ
ಅಲ್ಲ, ಈಗ ಈಗ ರಾಜಭಾಷಾ ಹಿಂದಿ ಅಂತ ಹೇಳಿ ಅವ್ರು ಮಾಡ್ತಾ ಇದ್ದಾರೆ. ಈಗ ಅದೇ ಇದೇ ಮೆಥಡ್ ಅನಿಸ್ತಾ ಇರ್ತಾರೆ. ನಾವು ಯಾಕೆ ಮಾಡೋಕ್ಕಾಗ್ತಿಲ್ಲ ಸರ್?
ಮಾಡೋಕ್ಕಾಗ್ತಾ ಇಲ್ಲ. ನೋಡಿ, ರಾಜ್ಯ ಇದು ನಮ್ಮ ಕೇಂದ್ರ ಮುಖ್ಯ ಕೇಂದ್ರ ಗೃಹ ಸಚಿವರು ಏನು ಹೇಳಿದ್ರು ಅಂದರೆ, ಹಿಂದಿ ದೇಶದ ಆತ್ಮ ಅಂತ ಹೇಳಿದ್ದಾರೆ. ದೇಶದ ಆತ್ಮ ಹಿಂದಿ ಅಲ್ಲ, ದೇಶದಲ್ಲಿರ್ತಕ್ಕಂಥ ಇಪ್ಪತ್ತೆರಡು ಪ್ರಾದೇಶಿಕ ಭಾಷೆಗಳು ಈ ದೇಶದ ಆತ್ಮ.
ಆಯಾ ರಾಜ ಪ್ರಾದೇಶಿಕ ಭಾಷೆಗಳೇ
ಇಪ್ಪತ್ತೆರಡು ಭಾಷೆಗಳಲ್ಲಿ ಹಿಂದಿ ಕೂಡ ಒಂದು. ಆಮೇಲೆ ಉಳಿದ ಭಾಷೆಗಳಿಗಿರ್ತಕ್ಕಂಥ ಪ್ರಾಚೀನತೆ ಹಿಂದಿ ಇಲ್ಲ. ಕೇವಲ ಇದು ಐನೂರು ಆರುನೂರು ವರ್ಷಗಳ ಹಿಂದಿನ ಭಾಷೆ ಇದು. ಎರಡು ಮೂರು ಭಾಷೆಗಳ ಸಮ್ಮಿಶ್ರ ಫಲ ಇದು. ಅದ ಕಾರಣ ಹಿಂದಿಗೆ ಇಲ್ಲದ ಪ್ರಾಶಸ್ತ್ಯವನ್ನು ಸರ್ಕಾರ ಕೊಡೋದಿದೆಯಲ್ಲ, ಇದು ತಪ್ಪದು. ಯಾಕಂದ್ರೆ ಸರ್ಕಾರ ಈಗ ಅಸ್ತಿತ್ವದಲ್ಲಿರ್ತಕ್ಕಂಥ ಸರ್ಕಾರ ಹೇಳೋದಂದ್ರೆ ಒಂದು ಭಾಷೆ, ಒಂದು ಧರ್ಮ, ಆಮೇಲೆ ಒಂದು ದೇಶ ಅಂತ ಪರಿಕಲ್ಪನೆ ಏನಿದೆ, ಇದು ಪ್ರಾದೇಶಿಕತೆಯನ್ನು ನಾಶ ಮಾಡ್ತಕ್ಕಂಥ, ಬಹುತ್ವವನ್ನು ನಾಶ ಮಾಡ್ತಕ್ಕಂಥ ಒಂದು ಹುನ್ನಾರ ಇದು ಭಾಷೆ ಮೂಲಕ. ಇದು ಹಿಂದಿ ಬಗ್ಗೆ ಅವರಿಗೆ ಪ್ರೇಮ ಇಲ್ಲ. ಈ ದೇಶದ ಒಕ್ಕಟ್ಟನ್ನು, ಒಕ್ಕೂಟವನ್ನು ಒಡಿತಕ್ಕಂಥ ಒಂದು ಸಂಚಿನ ಒಂದು ಭಾಗ ಅಷ್ಟೇ ಇದು.
ಒಗ್ಗಟ್ಟನ್ನು ಒಡಿ ಒಡಿ
ಅದಕ್ಕನ್ನ ಅವರು ಹೇಳೋ ಕ್ರಮನೇ ಬೇರೆ, ನಾವು ಅರ್ಥ ಮಾಡ್ಕೊಳ್ತಕ್ಕಂಥ ಕ್ರಮನೇ ಬೇರೆ.
ಈಗ ಕನ್ನಡ ಕರ್ನಾಟಕದಲ್ಲಿ ಕನ್ನಡ ರಾಜ್ಯ ಭಾಷೆ ಅಂತ ಯಾರು ಘೋಷಿಸ್ಬೇಕು ಸರ್? ನಮ್ಮ ರಾಜ್ಯ ಸರ್ಕಾರ,
ಸರ್ಕಾರ ಘೋಷಿಸ್ಬೇಕು, ಸರ್ಕಾರ
ಯಾವ ಸರ್ಕಾರ?
ನಾವು ರಾಜ್ಯನ ಕೇಂದ್ರನ ರಾಜ್ಯ.
ಹೌದು, ತಮಿಳುನಾಡಿನಲ್ಲಿ ಮಾಡಿದಾರಲ್ಲ,
ರಾಜ್ಯ ಸರ್ಕಾರನ ಕೇಂದ್ರ ಸರ್ಕಾರ?
ಹಾ, ಅವ್ರಿಗೆ ಸಾಧ್ಯ ಆಯ್ತು, ನಮ್ಗೆ ಯಾಕೆ ಆಗಿಲ್ಲ ಅಂತೀರಾ?
ತಮಿಳುನಾಡಿನಲ್ಲಿ ಮಾಡಿದ್ದಾರೆ. ನಮಗೆ ಯಾಕೆ ಮಾಡಿ ನಮ್ಮಲ್ಲಿ ಆ ಥರ ಒಂದು ಒಂದು ಇಚ್ಛಾಶಕ್ತಿ ಇಲ್ಲ ನಮ್ಮ ರಾಜಕಾರಣಿಗಳೇ.
ಮೊದ್ಲಿ ಮೊದ್ಲಿಂದನೂ ಸಾಹಿತ್ಯ ವಲಯ ಇದಕ್ಕಾಗಿ ಪ್ರಯತ್ನ ಮಾಡ್ತಾ ಇದೆ.
ಮೊದಲಿಂದಲೂ ಸಾಹಿತ್ಯ ವಲಯಗಳಷ್ಟೇ ಅಲ್ಲ, ಇಡೀ ಕರ್ನಾಟಕದ ಏಳು ಕೋಟಿ ಜನ ಮಾಡಬೇಕಿದು,
ಹಾಗಾದ್ರೆ ನಾವು ಸಿದ್ದರಾಮಯ್ಯ ಅವ್ರನ್ನ ಮೊದಲು ರಾಜ್ಯ ಭಾಷೆಯಾಗಿ ಕನ್ನಡ ಘೋಷಿಸಿ ಅಂತ ಹೇಳ್ಬೇಕು.
ಕನ್ನಡ ಘೋಷಿಸ್ಬೇಕಂತ ಹೇಳ್ಬೇಕು.
ಆ ಎಲ್ಲ ಪ್ರಾಬ್ಲಮ್ ಮೂಲ ಸಮಸ್ಯೆ ಪರಿಹಾರ ಆದಂಗೆ ಆಗುತ್ತಲ್ಲ.
ಯಾಕಂದ್ರೆ ನವೆಂಬರ್ ಒಂದನೇ ತಾರೀಕು ನಾವು ರಾಜ್ಯ ಭಾಷೆ ಕನ್ನಡ ರಾಜ್ಯ ಭಾಷೆ, ಇದಕ್ಕೆ ನಾವು ಕಾನೂನಾತ್ಮಕವಾಗಿರ್ತಕ್ಕಂಥ ಬಲವನ್ನು ನಮ್ಮ ಭಾಷೆ ಕೊಡ್ತೀವಿ ಅನ್ನೋದನ್ನ ಘೋಷಿಸ್ಬೇಕು.
ರಾಜ್ಯ ಭಾಷೆಯಾಗಿ ಕನ್ನಡ ಅಂತ ಘೋಷಿಸಿ. ಆ, ಆಗ ಉಳಿದ ಸಮಸ್ಯೆಗಳು ತಾನಾಗೆ ಸಾಲ್ವ್ ಆಗುತ್ತೆ.
ಅವು ನಿಧಾನವಾಗಿ ಪರಿಹಾರ ಆಗ್ತದೆ, ಒಂದೇ ಸರಿಗೆ ಅವೆಲ್ಲ ಪರಿಹಾರ ಆಗಲ್ಲ.
ನೀವು ಮೂಲ ಮೂಲ ಪಾಯಿಂಟಿಗೆ ನೀವು ಬಂದ್ರಿ.
ಅದೇ ಅಲ್ಲ, ಪರಿಹಾರ ಇದು ಒಂದು ಘೋಷಿಸ್ಬೇಕಷ್ಟೇ.
ಹಾ, ಇದಕ್ಕೆ ರಾಜಕಾರಣಿಗಳ ಮತ್ತೆ ಅದೇ ಸಮಸ್ಯೆ, ಅವರು ಶೈಕ್ಷಣಿಕ ವಲಯದಲ್ಲಿ ಹೊಂದಿರುವ ಹಿಡಿತ,
ಮತ್ತೆ ರಾಜಕಾರಣಿಗಳು ಏನಿದ್ದಾರೆ ಶಶಿರೇಖಾ ಅವರೇ? ಅಲ್ಲಣ್ಣ ಅಲ್ಲಮ್ಮ, ಈಗ ರಾಜಕಾರಣಿಗಳು ಯಾರು? ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಡೆಯರೆಲ್ಲ ರಾಜಕಾರಣಿಗಳಾಗಿದ್ದಾರೆ.
ಅವರ ಹಿಡಿತನೇ ಘೋಷಿಸಕ್ ಬಿಡ್ತಾ ಇಲ್ಲ.
ಅವರಿಷ್ಟರೆ ಅವರು ತಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಕನ್ನಡನ ಮೂಲೆಗುಂಪು ಮಾಡಿದ್ದಾರೆ.
ಹಾ,
ಅವ್ರು ಇಂಗ್ಲೀಷ್ಗೆ ಹೆಚ್ಚು ಪ್ರಾಶಸ್ತ್ಯ ಕೊಡ್ತಾ ಇದ್ದಾರೆ, ಹಿಂದಿ ಕೂಡ ಅಲ್ಲ, ಇಂಗ್ಲೀಷ್. ಅದಕ್ಕೆ ಕನ್ನಡ ಇಲ್ಲ ಅಲ್ಲಿ, ಕನ್ನಡ ಅಷ್ಟೇ.
ಅಲ್ಲ, ಅವರ ಬಹುಕೋಟಿ ಶಿಕ್ಷಣ ವಲಯದಲ್ಲಿ ಹೋದವರೇ ಮತ್ತೆ ಹಿಂದಿ ಭಾಷಿಕರು, ಅವ್ರು ಹಿಂದಿ ಬೇಕೇ ಬೇಕು ಅವರಿಗೆ.
ಹಾ, ಈಗ ಹಿಂದಿ ಯಾರಿಗೆ ಬೇಕು ಹೇಳಿ? ಹಿಂದಿ ನಮಗೆಲ್ಲ ಬೇಕು. ನಾನು ಹಿಂದಿ ಮಾತಾಡ್ತೀನಿ, ಹಿಂದಿ ಸಿನಿಮಾ ನೋಡ್ತೀನಿ, ಹಿಂದಿ ಹಾಡುಗಳನ್ನ ಕೇಳ್ತೀನಿ, ಹಿಂದಿ ನಾನು ಕಲಿತೀನಿ.
ಅಲ್ಲ, ಕಲಿಕೆ ಭಾಷೆಯಾಗಿ ನಾವು ಪ್ರೀತಿಯಿಂದ ಕಲಿಯೋಣ.
ಕನ್ನಡ ಎಲ್ಲ ಭಾಷೆಗಳನ್ನ ಕಲಿತಾರೆ. ಆದರೆ ನೀವು ಒಂದು ಭಾಷೆಯನ್ನು ಬಲವಂತವಾಗಿ ಒಂದು ಸಮಾಜದ ಮೇಲೆ ಹೇರೋದಿದೆಯಲ್ಲ, ಅದು ತಪ್ಪಾಗುತ್ತೆ. ಯಾವ ಭಾಷೆ ಇನ್ನೊಂದು ಭಾಷೆಯ ಬೆನ್ನ ಮೇಲೆ ಸವಾರಿ ಮಾಡಬಾರ್ದು. ಇದು ಸರಿಯಲ್ಲ. ಇದು ಈ ಹಿನ್ನೆಲೆಯಲ್ಲಿ ಈ ಇವತ್ತಿನ ಸಭೆ ಏನಿದೆ, ಇದು ಎಲ್ಲರ ಒಕ್ಕೊರಲಿನ ಅಭಿಪ್ರಾಯ ಇದೆ.
ನೀವು ಇನ್ನೊಂದು ಹೇಳ್ತಾ ಇದ್ದೀರಾ, ರಾಜ್ಯ ಭಾಷೆಯಾಗಿ ಕನ್ನಡವನ್ನು ಅನುಷ್ಠಾನ ಮಾಡಿ, ಮೊದಲಿಗೆ ಒಂದು ಕಾನೂನು ಮಾಡಿ,
ಮೊದಲು ಮಾಡಬೇಕು, ಕಾನೂನು ಮಾಡಬೇಕು. ಕಾನೂನು ಮಾಡ್ತಾ ಇದ್ದರೆ ಯಾವುದೋ ಸರ್ಕಾರ ಹೈಕೋರ್ಟ್ನಲ್ಲಿ ಬಿದ್ದೋಗುತ್ತೆ ಅದೆಲ್ಲ. ಮತ್ತೆ ಅಪೀಲ್ ಹೋಗ್ತಾರೆ, ಹೈಕೋರ್ಟ್ನಲ್ಲಿ ತಿರಸ್ಕರಿಸ್ತಾರೆ. ಅದೇ ಅದು ಕಾನೂನು ಬರ್ ಸುಗ್ರೀವಾಜ್ಞೆ ಬರಬೇಕು, ಕಾನೂನು ಬರಬೇಕು, ರಾಷ್ಟ್ರಪತಿಗಳ ಅಂಗೀಕಾರ
ಸೊ ಮೂಲ ಔಷಧ ಇದೆ, ಮೂಲ ಔಷಧಿ ಇದೇನೆ, ಇದೇ ಮೂಲ ಔಷಧಿ.
ಮೂಲ ಔಷಧಿ.
ಮೂಲ ಔಷಧಿ ಇದು. ಅದನ್ನು ಬಿಟ್ಟು ಇವರು ಇವರು ಹಲವು ಖಾಸಗಿ ಶಿಕ್ಷಣ ಸಂಸ್ಥೆ ಒಡೆಯರ ಕೈಗೊಂಬೆಯ ಕೆಲಸ ಮಾಡ್ತಾರೆ ನಮ್ಮ ರಾಜಕಾರಣಿಗಳು. ಅದು ತಪ್ಪಿಸ್ಬೇಕು ನಾವು. ನಮ್ಮ ರಾಜಕೀಯ ಏನು ಹೇಳಬೇಕು, ನೀವು ಖಾಸಗಿ ಸಂಸ್ಥೆಗಳ ಶಿಕ್ಷಣ ಒಡೆಯರಾಗಿರಿ, ಆದರೆ ನೀವು ರಾಜಕಾರಣಿಗಳಾಗಬೇಡಿ. ರಾಜಕೀಯ ಸವಲತ್ತುಗಳನ್ನೇ ನಿಮ್ಮ ಶಿಕ್ಷಣ ಸಂಸ್ಥೆ ಪಡಿಬೇಡಿ ಅಂತ ಕಾನೂನು ತರಬೇಕು. ಅದಕ್ಕೆಲ್ಲ.
ಇದ್ರ ಜೊತೆಗೆ ಶಿಕ್ಷಣವು ರಾಷ್ಟ್ರೀಕರಣ ಆದ್ರೆ ಹನ್ನೆರಡನೇ ತರಗ ತರಗತಿವರೆಗೂ ಎಲ್ಲರೂ ಕಡ್ಡಾಯವಾಗಿ ಸರ್ಕಾರಿ ಶಾಲೆಯಲ್ಲಿ ಓದ್ಬೋದಲ್ಲ.
ಎಲ್ಲ ಯಾವ ಕಾರಣಕ್ಕೂ ಶಿಕ್ಷಣ ರಾಷ್ಟ್ರೀಕರಣ ಆಗಬಾರ್ದು, ಪ್ರಾದೇಶಿಕೀಕರಣ ಆಗಬೇಕು. ಯಾಕೆ ಒಂದು ಶಿಕ್ಷಣ ಸಂಸ್ಥೆ, ಒಂದು ಶಿಕ್ಷಣ ನೀತಿ ಇರೋದಿಲ್ಲ ಅಲ್ಲ.
ಅಲ್ಲ, ಪ್ರಾದೇಶಿಕವಾಗಿ ಬೇರೆ ಬೇರೆ
ಪ್ರಾದೇಶಿಕವಾಗಿ ನಾವು ಸ್ಟ್ರಾಂಗ್ ಆಗಬೇಕು ಹೊರತು ನ್ಯಾಷನಲ್ ಲೆವೆಲಲ್ಲಿ ಆಗೋದಲ್ಲ.
ಅಲ್ಲ, ಖಾಸಗಿ ಶಿಕ್ಷಣವನ್ನ ತೆಗೆದು ಬರೀ ಸರ್ಕಾರವೇ ಹನ್ನೆರಡನೇ ತರಗತಿವರೆಗೂ ಶಿಕ್ಷಣವನ್ನ
ಉಚಿತ ಶಿಕ್ಷಣ.
ಇದು ಕೊಡ್ತಾ ಇದ್ದಲ್ಲ ಅಲ್ಲ, ಅದು ಅದಕ್ಕೆ ಕೂಡ ಅದನ್ನ ಮೀರಿ ಬೆಳೆದ್ಬಿಟ್ಟಿದ್ವಿ.
ಉಚಿತವಾಗಿ ಕೊಡ್ಬೇಕು.
ಇವೆಲ್ಲ ದೊಡ್ಡ ಆಕ್ಟೋಪಸ್ ಇವೆಲ್ಲ
ಅಲ್ಲ, ಇವರು ಮುಂದೆ ಕೆಲವರು ಮಾತ್ರ ಶಿಕ್ಷಣ ಕೊಡೋ ವ್ಯವಸ್ಥೆ ಆಗ್ಬಿಡುತ್ತೆ ಮುಂದಕ್ಕಿದು.
ಅಲ್ಲ, ಅದು ಆಗ್ಬಾರ್ದು ಅಂತ ಹೇಳಲ್ಲ, ಅದು ಆಗ್ಬಾರ್ದು. ಇದು ಶಿಕ್ಷಣ ವ್ಯವಸ್ಥೆ ಕೆಲವರ ಕೈಯಲ್ಲಿ ಮಾತ್ರ ಇರಬಾರ್ದು. ಈ ಶಿಕ್ಷಣದ ಗುಣಮಟ್ಟ ಏನಾಗಿದೆ, ವ್ಯವಹಾರಿಕವಾಗಿದೆ ಅಷ್ಟೇ. Commercial part of the commercial, ಅದು ಬೇರೆ ಏನಾಗಿದೆ?
ಈಗ ಉದ್ಯಮಿಗಳು ಶಿಕ್ಷ ಉದ್ಯಮಿಗಳು ಶಿಕ್ಷಣ ತಜ್ಞರಾಗ್ಬಿಟ್ಟಿದ್ದಾರೆ, ರಾಜಕಾರಣಿಗಳಾಗ್ಬಿಟ್ಟಿದ್ದಾರೆ,
ತಜ್ಞರಾಗೋದಿಲ್ಲ. ಈ ಈ ಹಣದಾಶೆಗೆ ಒಳಗಾಗಿದ್ದಾರೆ ಅವರು. ಶಿಕ್ಷಣ ತಜ್ಞರಾದ್ರೆ ಈ ಕೆಲಸ ಮಾಡೋದು, ಶಿಕ್ಷಣ ಮಾರಾಟ ಮಾಡ್ತಾ ಇದ್ದಾರೆ, ಮಾರಾಟ ಕೇಂದ್ರಗಳನ್ನ ಮಾಡಿದ್ದಾರೆ.
ವ್ಯಾಪಾರಿ.
ನಮ್ಮ ಶಾಲಾ ಕಾಲೇಜುಗಳನ್ನ ಶಿಕ್ಷಣ ಮಾರಾಟ ಕೇಂದ್ರಗಳನ್ನ ಮಾಡಿರ್ತಕ್ಕಂಥದ್ದು ದೊಡ್ಡ ಸಮಸ್ಯೆ ಆಗಿರುತ್ತೆ. ಮಕ್ಕಳು ಕೂಡ ಮಾರಾಟ ಆಗ್ತಾ ಇದ್ದಾರೆ, ಅಮೇರಿಕಾಗೆ ಮಾರಾಟ ಆಗ್ತಾ ಇದ್ದಾರೆ, ಇಂಗ್ಲೆಂಡಿಗೆ, ಬೇರೆ ಬೇರೆ ದೇಶಗಳಿಗೆಲ್ಲ ಮಾರಾಟ ಆಗ್ತಾ ಇದ್ದಾರೆ.
ಈಗ ಅವರೆಲ್ಲ ಓಡಿಸ್ತಾ ಇದ್ದಾರೆ, ಹೋಗಿ ನಿಮ್ ದೇಶಕ್ಕೆ, ನಮ್ ದೇಶ ಬೇಡ ನಿಮ್ಗೆ ಅಂತ.
ಇಲ್ಲ, ಒಂದು ದೇಶ ಹೋಗ್ತಿಲ್ಲ, ಅದು ಈ ತಾತ್ಕಾಲಿಕವಾಗಿ ಏನೋ ಒಂದು ಸಂಚು ನಡೀತಾ ಇದೆ ಅಲ್ಲಿ.
ಇಡೀ
ಕನ್ನಡಿಗರಿಲ್ದ, ಈ ಭಾರತೀಯರಿಲ್ದ ಇದ್ದರೆ ಯಾವ ದೇಶದಲ್ಲಿ ಸಾಫ್ಟ್ವೇರ್ ಕಂಪನಿಗಳು ನಡೆಯಕ್ಕೆ ಸಾಧ್ಯನೇ ಇಲ್ಲ.
ಇವರಿಂದ ನಮ್ಗೆ ಅವಕಾಶ ಇಲ್ಲ ಅನ್ನೋದು ಒಂದು ಅವ್ರಿಗೆ ಈಗ
ಅತಿ ಈಗ ಅತಿ ಕಡಿಮೆ ಕೂಲಿ ತಗೊಂಡು ಹೆಚ್ಚು ಕೆಲಸ ಮಾಡ್ತಕ್ಕಂಥವ್ರು ಯಾರಂದರೆ ತೃತೀಯ ಜಗತ್ತಿನ ದೇಶದಲ್ಲಿರ್ತಕ್ಕಂಥ ವಿದ್ಯಾವಂತರು. ಅವರೆಲ್ಲ ಇದೆಲ್ಲ ನಮ್ಮ ಜನನೇ ಮಾಡೋದು. ನನ್ನ ಮಗ ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾನೆ, ದಿವಸ ಹನ್ನೆರಡು ಹದಿಮೂರು ಗಂಟೆ ದುಡಿತಾನೆ. ಇದು ನನಗೆ ಭಾಳ ನೋವಾಗ್ತದೆ, ಭಾಳ ಅಪಾಯಕಾರಿ.
ಶಿಕ್ಷಣದ ಸಂಕೀರ್ಣ ಸಮಸ್ಯೆಗಳನ್ನ ಬೇರೆ ಬೇರೆ ಆಯಾಮದಲ್ಲಿ ಹೇಳಿದರ ಜನ ಈ ಕಡೆ ಚಿಂತನೆ ಮಾಡಬೇಕು ಅಂತ ಹೇಳಿ.
ಮಾಡಬೇಕು, ಮಾಡೋಕ್ಕೆ ನೀವೆಲ್ಲ ಪ್ರಯತ್ನಿಸ್ತೀರಿ. ಧನ್ಯವಾದಗಳು ಮಾಧ್ಯಮಗಳಿಗೆ.
ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ.
ಶಿಕ್ಷಣ ಅಂದ್ರೆ ನಮಗೆಲ್ಲ ಮುಖ್ಯವಾಗಿ ಕನ್ನಡಿಗರಿಗೆ ವಿಚಾರ ಗೊತ್ತಿಲ್ಲದೆ ಇದ್ದಿದ್ದು ಏನಂದ್ರೆ, ಕರ್ನಾಟಕದಲ್ಲಿ ಕನ್ನಡ ರಾಜ್ಯ ಭಾಷೆ ಇದನ್ನ ಮೊದಲು ಸರ್ಕಾರ ಅನುಷ್ಠಾನ ಮಾಡಬೇಕು. ಇದನ್ನ ಅನುಷ್ಠಾನ ಇನ್ನೂ ಆಗದೆ ಇರುವ ಕಾರಣಕ್ಕೆ ಪರಭಾ ಪರಭಾಷಿಗರು ಇದನ್ನ ಆಟ ಆಡೋದು, ಕೋರ್ಟಿಗೆ ಹೋಗೋದು, ನಮ್ಮಲ್ಲಿ ಒತ್ತಡ ಹೇರ್ತಾರೆ ಅಂತ. ಇದನ್ನ ಸರ್ಕಾರ ಅನುಷ್ಠಾನ ಮಾಡಲಿಕ್ಕೆ ಯಾಕೆ ಸಾಧ್ಯ ಆಗಿಲ್ಲ ಅಂದಾಗ ಅದು ಮೂರು ಪಕ್ಷಗಳಿರ್ಬೋದು, ಆ ಮೂರು ಪಕ್ಷಗಳು ಸೋತಿದ್ದಾರೆ. ಯಾಕೆ ತಮಿಳರು ಯಾವಾಗಲೂ ಸಕ್ಸಸ್ ಆಗ್ತಾರೆ ಅಂದ್ರೆ ಅವರು ತಮಿಳನ್ನ ರಾಜ್ಯ ಭಾಷೆಯಾಗಿ ಅನುಷ್ಠಾನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆದ್ರಿಂದ ಕನ್ನಡವನ್ನ ಇನ್ನಾದ್ರೂ ಅನುಷ್ಠಾನ ಮಾಡಲಿ, ಇದು ಸಿದ್ದರಾಮಯ್ಯ ಅವರಿಗೆ ಈ ಕನ್ನಡ ರಾಜ್ಯೋತ್ಸವಕ್ಕೆ ಮಾಡಬೇಕು ಅಂತ ಹೇಳಿ ನಾವು ಜನರ ಪರವಾಗಿ ಕಳಕಳಿಯ ಮನವಿಯನ್ನ ಮಾಡ್ತೇವೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.